ರೈಟ್, ನಿನ್ನೆ ಹೇಳಿದ್ವಿ ಭಯ ಮತ್ತು ಆತಂಕ ಅಂತಕ್ಕಂಥದ್ದು ನಿಮ್ಮ ಯುರಿನರಿ ಬ್ಲಾಡರ್, ಕಿಡ್ನಿ ಮೇಲೆ ಮತ್ತು ಹೃದಯದ ಮೇಲೆ ತೊಂದರೆ ಉಂಟು ಮಾಡುತ್ತೆ. ನೀವು ವಿತ್ ಮ್ಯಾಟ್ ವಿತೌಟ್ ಮ್ಯಾಟ್ ಅಂತ ಬಂದಾಗ ಇಲ್ಲೊಂದಿಷ್ಟು ಅಭ್ಯಾಸಗಳನ್ನು ಮಾಡ್ತಾಯಿದ್ವಿ. ಇಲ್ಲಿಂದ ಹೋದ್ಮೇಲೆ ಕೂಡ ಯಾವುದೇ ವಿಷಯಕ್ಕೆ ಪೂರಕವಾಗಿ ನೀವು ಭಯಗೊಳ್ಳಬಾರ್ದು, ಭಯಕ್ಕೆ ಒಳಗಾಗಬಾರ್ದು, ಆತಂಕಕ್ಕೆ ಒಳಗ ಒಳಗೆ ಒಳಗಾಗಬಾರ್ದು. ಸೊ ಅದೆಲ್ಲವೂ ಕೂಡ ಆರ್ಗನ್ಗಳ ಮೇಲೆ ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರುತ್ತೆ. ಯುರಿನರಿ ಬ್ಲಾಡರ್ ಆಗ್ಬೋದು, ಕಿಡ್ನಿ ಆಗ್ಬೋದು, ನಿಮ್ಮ ಹಾರ್ಟ್ ಮೇಲೆ ತೊಂದರೆ ಅಂದರೆ ಅದರ ಮೇಲೆ ಹಾನಿ ಉಂಟು ಮಾಡ್ಬೋದು ಅನ್ನೋದು. ಸೊ ಎಚ್ಚರಿಕೆ ಇರಬೇಕು. ಇಲ್ಲಿಂದ ಹೋದ್ಮೇಲೆ ಕೂಡ ನೀವು ಯಾವುದೇ ವಿಷಯದ ಪೂರಕವಾಗಿ ಭಯ ಬೀಳೋದು, ಆತಂಕಕ್ಕೆ ಒಳಗಾಗೋದು ಮಾಡಬಾರ್ದು. ಈ ದಿನ ಕೆಲವು ಅಭ್ಯಾಸಗಳು ಸ್ತ್ರೀ ಪುರುಷರ ಆಂತರಿಕ ಅಂಗಗಳ ಸಮಸ್ಯೆಗಳನ್ನು ನಿವಾರಣೆ ಮಾಡುವಲ್ಲಿ ಕೆಲವು ಆಸನಗಳು, ಒಂದು ಮಂತ್ರ ಪ್ರಾಣಾಯಾಮ ಕೂಡ. ಸೊ ಇವೆಲ್ಲವೂ ಕೂಡ ಈವನ್ ಸ್ತ್ರೀ ಪುರುಷರ ಆಂತರಿಕ ಅಂಗಗಳು ಅಂತ ಬಂದಾಗ ಸಿಕ್ಸ್ತ್ ಕೀ ನೀವು ಗ್ರೂಪಲ್ಲಿ ಹಾಕಿದ್ದೀನಿ ನೋಡಿ, ಸ್ಟೇಟಸಲ್ಲಿ ಹಾಕಿದ್ದೀನಿ, ಗ್ರೂಪಲ್ಲಿ ಹಾಕಿದ್ದೀನಿ, ಅದನ್ನು ಗಮನಿಸಿ. ಝೀರೋ ಟು ಟ್ವೆಲ್ಲು ವಿಂಡು, ತದನಂತರ ಹೀಟು, ಆಮೇಲೆ ಹ್ಯುಮಿಡಿಟಿ, ಸಾರಿ ಆಮೇಲೆ ಹಾಟ್ನೆಸ್ ಅಂತ. ಈವನ್ ಇನ್ this ಜನ್ರೇಷನಲ್ಲಿ ಮೂವತ್ತು ದಾಟದ ಮೇಲೆ ಫೈರ್ ಅನ್ನೋದು ಬಾಡಿಲಿ ಕಡಿಮೆ ಆಗ್ತಿದೆ. ಮೂವತ್ತು ದಾಟದ ಮೇಲೆ ಎಷ್ಟೋ ಜನಕ್ಕೆ ಮಕ್ಕಳಾಗ್ತಿಲ್ಲ. ಸೊ ಈ ರೀತಿ ಎಲ್ಲ ಆಗ್ತಿದೆ. Mens fertility, infertility, so menses related issues, ಈ ರೀತಿ ಎಲ್ಲ ಆಗ್ಬಾರ್ದು. ಆಗಬಾರ್ದು ಅಂದರೆ ಬಾಡಿಲಿ ಸರ್ಕ್ಯುಲೇಷನ್ ಇರಬೇಕು. ನೀವು ಯೋಗಾಸನ ಅಂತಕ್ಕಂಥದ್ದು ಮುಂದೆ ಮಾಡ್ತಕ್ಕಂಥ ಅಭ್ಯಾಸನ ನೋಡಿ, ಆಸನಗಳನ್ನು ನೋಡಿ, ಮಗು ಇದ್ದಾಗಲೇ ಭಗವಂತ ಯೋಗಾಸನನ ತಲೆಯಲ್ಲಿ ತುಂಬಿರ್ತಾನೆ. ಅವು ದಬಾಕೊಳ್ಳೋದು, ತಲೆ ಮೇಲೆ ಹಿಂಗೆ ಭುಜಂಗಾಸನ ಥರ ಮಾಡೋದು, ಕಾಲನ್ನ ಹಿಡ್ಕೊಳ್ಳೋದು. ನೆಕ್ಸ್ಟ್ ಮಾಡ್ತಕ್ಕಂಥ ಆಸನ ನೋಡಿದಾಗ ನಿಮ್ಗೆ ಗಮನಿಸ್ಬೋದು, ಆ ಆಸನದ ಹೆಸರೇ ಆನಂದ ಬಾಲಾಸನ ಅಂತಿದೆ. ಅವೆಲ್ಲವೂ ಕೂಡ ನಿಮ್ಮ ಏನೊಂದು ರೀಪ್ರೊಡಕ್ಟಿವ್ ಸಿಸ್ಟಮ್ ಅಲ್ಲಿ ಸರ್ಕ್ಯುಲೇಷನನ್ನು ಉಂಟು ಮಾಡಿ, ಮತ್ತು ಎಲಿಮಿನೇಷನ್ನು ಕೂಡ ತುಂಬ ಚೆನ್ನಾಗಿ, ದೇಹದಲ್ಲಿ ವಿಸರ್ಜನಾ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿ, ಅದರ ಕಾರ್ಯಗಳು ಚೆನ್ನಾಗಿ ನಡೀಲಿಕ್ಕೆ ಅದು ಸಹಕಾರಿಯಾಗಿರ್ತಕ್ಕಂಥ ಆಸನಗಳು. ಆ ಮಗು ಇದ್ದಾಗಲೇ ಯೋಗಾಸನ ಅನ್ನೋದು ಭಗವಂತ ತಲೆಯಲ್ಲಿ ತುಂಬಿರ್ತಾನೆ. ನಾವು ಮುಂದೆ ಹೋಗ್ತಾ ಹೋಗ್ತಾ ಹಂಗೆ ಕುತ್ಕೋಬಾರ್ದು, ಹಿಂಗೆ ಮನಿಕೋಬಾರ್ದು, ಹಿಂಗೆ ದಬಾಕಬಾರ್ದು ಅಂತೇಳಿ ಅದನ್ನು ರಿಸ್ಟ್ರಿಕ್ಟ್ ಮಾಡ್ತಾ ಇರ್ತೀವಿ. ಸೊ ಆ ರೀತಿ ಇಲ್ಲ, ಮಗು ಇದ್ದಾಗಿಂದಲೇ ಭಗವಂತ ಯೋಗಾಸನ ಅನ್ನೋದನ್ನು ತಲೆಯಲ್ಲಿ ತುಂಬಿರ್ತಾನೆ. ಸೊ ಈ ಮುಂದೆ ಮಾಡ್ತಕ್ಕಂಥ ಅಭ್ಯಾಸಗಳನ್ನ ನೋಡಿ ಸ್ತ್ರೀ ಪುರುಷರ ಆಂತರಿಕ ಅಂಗಗಳ ಸಮಸ್ಯೆಗೆ ಒಳ್ಳೆ ವರದಾಯಕವಾದಂಥ ಅಭ್ಯಾಸಗಳು. ಸೊ ಎಲ್ಲರೂ ಕೂಡ ಮಾಡ್ಬೋದು. ಒಂದು ಹಂತಕ್ಕೆ ಕೆಲವರಿಗೆ ಈ ಅಭ್ಯಾಸಗಳು ತುಂಬ ಸುಲಭ ಅನಿಸ್ಬೋದು, ಕೆಲವರಿಗೆ ಇದು ಕಷ್ಟ ಸಾಧ್ಯ ಅನಿಸ್ಬೋದು. So practice make a man perfect ಅನ್ನೋ ಥರ ಇರ್ತದೆ. ಮೊದ ಮೊದಲಿಗೆ ಈ ರೀತಿ ಪಾದ ಕೂಡಿಸಿ, ಕೂಡಿಸಿದ ಮೇಲೆ ಚಿಟ್ಟೆ ಹೇಗೆ ರೆಕ್ಕೆ ಬಡಿಯುತ್ತೋ ಈ ರೀತಿ ಮಾಡ್ತಾ ಹೋಗು ಮಾಡ್ತಾ ಹೋಗಿ ಜೊತೆ ಜೊತೆಯಲ್ಲಿ ಈ ರೀತಿ ಒಂದು ಇಪ್ಪತ್ತು ಮೂವತ್ತು ಬಾರಿ. ಕೆಲವರಿಗೆ ನೋಡಿ ಈ ತೊಡೆಯ ಭಾಗ ಮೊಣಕಾಲು ಸಲೀಸಾಗಿ ನೆಲಕ್ಕೆ ಹೋಗ್ಬೋದು, ಕೆಲವರಿಗೆ ಇಷ್ಟೇ ಇರುತ್ತೆ. ಸೊ ನೀವು ಮಾಡ್ತಾ ಮಾಡ್ತಾ ಅದನ್ನು ಗುರಿಗೋಲು ಹಾಕ್ಸೋದು. ನಿಮ್ಮ ಹಿಪ್ಪಲ್ಲಿ ತುಂಬ ಬಿಗಿತ್ವತೆ ಇರುತ್ತೆ. ಸೊ ಮೊದ ಮೊದಲಿಗೆ ಕೆಲವರಿಗೆ ಮಾಡಿದಾಗ ಈ ತೊಡೆ ಸಂದುಗಳಲ್ಲಿ ನೋವು ಉಂಟಾಗ್ಬೋದು. ಸೊ ನಿರಂತರ ಮಾಡ್ತಾ ಹೋಗಿ, ಆ ನೋವು ಕೂಡ ಕಡಿಮೆ ಆಗುತ್ತೆ. ಸ್ವಲ್ಪ ಡೀಪ್ ಬ್ರೀತೊಂದಿಗೆ ಮಾಡು.
ತದನಂತರ ಕಾಲು ಬಿಡಿಸ್ಕೊಬಿಡ್ತೀವಿ. ಒಂದು ಇಪ್ಪತ್ತು ಮೂವತ್ತು ಬಾರಿ ಚೆನ್ನಾಗಿ ಮಾಡಿದ್ಮೇಲೆ ಕಾಲು ಈ ರೀತಿ ಬಿಡಿಸ್ಕೊಂಡ್ಮೇಲೆ ಕಾಲು ಚೆನ್ನಾಗಿ ಪಾದಗಳನ್ನ ಶೇಕ್ ಮಾಡ್ಕೊಳ್ಳಿ. ಮತ್ತೆ ಬರ್ತೀರಾ, ಕಾಲನ್ನ ಇನ್ನಷ್ಟು ಕ್ಲೋಸಪ್ಪಲ್ಲಿ, ಹಿಂದೆ ಇಷ್ಟು ಇಟ್ಟಿದ್ವಲ್ಲ ಇನ್ನಷ್ಟು ಕ್ಲೋಸಪ್ಪಲ್ಲಿ ಇಟ್ಕೊಂಡು ಚೆನ್ನಾಗಿ ಪಾದ ಈ ರೀತಿ ಕೂಡಿಸ್ಕೊಂಡು ನೋಡಿ, ಚೆನ್ನಾಗಿ ಈ ರೀತಿ ಎಷ್ಟಾಗುತ್ತೋ ಅಷ್ಟು ಆ ತೊಡೆಯ ಭಾಗ ಮೊಣಕಾಲು ನೆಲದ ಕಡೆ ಹೋಗ್ಬೇಕು. ಆ ರೀತಿ ಮಾಡ್ತಾ ಹೋಗ್ತೀರ. ಸ್ವಲ್ಪ ಡೀಪ್ ಬ್ರೀತೊಂದಿಗೆ ಮಾಡಿ. ಸಿ ಹಾಗೆ ಒತ್ತಿಡ್ಕೊಳ್ಳಿ. ಒಂದು ಇಪ್ಪತ್ತ್ಮೂವತ್ತು ಬಾರಿ ಚೆನ್ನಾಗಿ ಈ ರೀತಿ ಮಾಡಿದ್ಮೇಲೆ ಒತ್ತಿಟ್ಕೊಳ್ಳಿ. ಹಾಗೆ ಇರಿ. ಇಪ್ಪತ್ತು ಉಸಿರಾಟ, ಸ್ವಲ್ಪ ದೀರ್ಘವಾದ ಆಳವಾದ ಉಸಿರಾಟ ಇರಬೇಕು. ನಿಧಾನವಾಗಿ ಕಾಲು ಬಿಡಿಸ್ಕೊಬಿಡಿ. ಚೆನ್ನಾಗಿ ಪಾದಗಳನ್ನು ಶೇಕ್ ಮಾಡ್ಕೊಳ್ತೀರ. ಮುಂದೆ ಮಾಡ್ತಕ್ಕಂಥ ಮೂರು ಅಭ್ಯಾಸಗಳು ಬೆನ್ನಿನ ಮೇಲೆ ಮಲಗಿ ಮಾಡ್ತಕ್ಕಂಥ ಅಭ್ಯಾಸಗಳು. ಮೊದಲಿಗೆ ನೋಡ್ಕೊಳ್ಳಿ, ತದನಂತರ ಮಾಡ್ತೀರಾ. ಹಿಂದೆ ಈಗ ಮಾಡಿದ್ದು ಬದ್ಧಕೋನಾಸನ, ಬಟರ್ಫ್ಲೈ ಪೋಸ್ ಅಂತ ಕೂಡ ಕರೀತಾರೆ, ಪಾತ್ರಗೀತಿ ಆಸನ. ಸಿ ಸುಪ್ತ ಬದ್ಧಕೋನಾಸನ, ಅದಾದ ನಂತರ ಆನಂದ ಬಾಲಾಸನ, ಅದಾದ ನಂತರ ಆನಂದ ಬಾಲಾಸನದ ಮುಂದುವರೆದ ಹಂತ. ಮಗು ಆ ರೀತಿ ತೊಟ್ಲಲ್ಲಿ ಮಲಗಿರ್ಬೇಕಾದ್ರೆ ಅಥವಾ ಮಲಗಿರ್ಬೇಕಾದ್ರೆ ಕಾಲನ್ನ ಹಿಡಿದು ಪಾದದ ಅಂಗುಷ್ಟವನ್ನು ಬಾಯಿಗೆ ಇಕ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇರ್ತದೆ, ಆ ರೀತಿ ಮಾಡ್ತಾ ಇರ್ತದೆ. ಸೊ ಅದೇ ರೀತಿ ಇರುತ್ತೆ ಆಸನ. ಫಸ್ಟು ನೋಡ್ಕೊಳ್ಳಿ. ಮೊದ ಮೊದಲಿಗೆ ಬೆನ್ನ ಮೇಲೆ ಮಲಗಿದ ಮೇಲೆ ನಿಮ್ಮ ಪಾದನ ಈ ರೀತಿ ಕೂಡಿಸಿ, ಒಂದಕ್ಕೊಂದು ಕೂಡಿಸಿದ ಮೇಲೆ ಇಷ್ಟ ಆದರೆ ಇಷ್ಟು. ಕೆಲವರಿಗೆ ಇದು ಸಂಪೂರ್ಣವಾಗಿ ನೆಲಕ್ಕೆ ಹೋಗ್ಬೋದು, ಹೋಗ್ದೇನೂ ಇರ್ಬೋದು. ಸೊ ಇಲ್ಲಿ ಚಿನ್ಮುದ್ರ ಮಾಡ್ತೀರಾ, ಎಷ್ಟು twenty count or thirty breath ಇರ್ತೀರಾ. ತದನಂತರ ಕಾಲು ಬಿಡಿಸ್ಕೊಬಿಡ್ತೀರಾ, ರಿಲ್ಯಾಕ್ಸ್ ಆಗೋದು. ಸೆಕೆಂಡ್ ಒನ್ನಲ್ಲಿ ನಿಮ್ಮ ಪಾದಗಳನ್ನು ಈ ರೀತಿ ಹಿಡಿದು ಎಷ್ಟಾಗುತ್ತೋ ಅಷ್ಟು ಎಕ್ಸ್ಪೆಂಡ್ ಮಾಡಿ. ಇಲ್ಲಿ ಭಾಳ ಮುಖ್ಯವಾಗಿ ಸೊಂಟ ಎತ್ತಬಾರ್ದು. ನಿಮ್ಮ ಕೆಳಬೆನ್ನಿಗೆ ಒಳ್ಳೆ ಬಲ ಕೊಡಲಿಕ್ಕೆ ಮತ್ತು ಕೆಳಬೆನ್ನಿಗೆ ವಿಶ್ರಾಂತಿಯನ್ನು ಒದಗಿಸ್ಲಿಕ್ಕೆ ಈ ಆಸನ, ಅದರೊಂದಿಗೆ ಸ್ವಾಧಿಷ್ಠಾನ ಚಕ್ರವನ್ನು ಸ್ಟಿಮ್ಯುಲೇಟ್ ಮಾಡುವಲ್ಲಿ. ಸೊ ಈ ರೀತಿ ಹಿಡಿದಿಟ್ಕೊಳ್ಳೋದು ಎಷ್ಟು ತರ್ಟಿ ಬ್ರೀತ್, ತದನಂತರ ರಿಲ್ಯಾಕ್ಸ್ ಆಗೋದು. ಫಸ್ಟ್ ಒನ್ ಅಂತ ಮಾಡಿದ್ರಲ್ಲ ಅದೇ ರೀತಿ ಮೇಲೆ ಕೂತಿದ್ದು ಬದ್ಧ ಬದ್ಧ ಕೋನಾಸನ ಮಾಡ್ತಾರ ಆ ರೀತಿ. ಈ ರೀತಿ ಮೂರನೇ ಹಂತ ಪಾದವನ್ನು ಹಿಡಿದು ಈ ರೀತಿ ನಿಮ್ಮ ಕಡೆಗೆ ಎಳಿತಾ ಹೋಗೋದು. ಅದರೊಂದಿಗೆ ನೀವು ಸೊಂಟ ಮೇಲೆ ಎತ್ತಬಾರ್ದು, ಹೀಗೆ ಹಿಡಿದಿಕೊಂಡು ನಿಮ್ಮ ಗಮನ ಎಲ್ಲ ಎಲ್ಲಿರಬೇಕು? ಎಲ್ಲ ಅಭ್ಯಾಸದಲ್ಲೂ ಎಂಟೈರ್ ನಿಮ್ಮ ರೀಪ್ರೊಡಕ್ಟಿವ್ ಸಿಸ್ಟಮ್ ಅಥವಾ ಮೂಲಾಧಾರ ಸ್ವಾಧಿಷ್ಠಾನ ಅಂತ ಕರೀತಾರೆ. ಆ ರೀತಿ ಜನನೇಂದ್ರಿಯದ ಭಾಗದಲ್ಲೂ ಅಥವಾ ಮೂಲಾಧಾರದ ಕಡೆ ಇರಬೇಕು. ಇಲ್ಲಿ ಮೂವತ್ತು ಉಸಿರಾಟ ಮಾಡಿ ತದನಂತರ ವಾಪಸ್ ಬಂದ್ಬಿಡ್ತಾರೆ. ಟ್ರೈ. ಕೊನೆಯಲ್ಲಿ ಜಿಗ್ಜಾಗ್ ಮಾಡೋದು, ಜೋಲಿ ಮಾಡೋದು ಅಭ್ಯಾಸ ಮಾಡೋಣ. ಮೊದ ಮೊದಲಿಗೆ ಬೆನ್ನ ಮೇಲೆ ಮನಗದ ಮೇಲೆ ಪಾದ ಈ ರೀತಿ ಕೂಡಿಸಿ ಹಾಗೆ ಇರಿ. ಬರುತ್ತೆ ಒಂದು ಕಡೆ ರಿವೈಸ್ ಮಾಡು, ಅವ್ರನ್ನೆಲ್ಲ ತೋರಿಸು. ಸೆಕೆಂಡ್ ಒನ್ನಲ್ಲಿ ಇದು ಬೇಡ, ಸೆಕೆಂಡ್ ಒನ್. ಸಿ ಈ ರೀತಿ ಹಾಗೆ ಇರಿ. ಎಷ್ಟು? ಮೂವತ್ತು ಉಸಿರಾಟ. ಸ್ವಲ್ಪ ಡೀಪ್ ಬ್ರೀತ್ ಇರಲಿ. ನಿಮ್ಮ ಹಿಪ್ಪು ಜಾಯಿಂಟು ತೊಡೆ ಸಂದುಗಳಲ್ಲಿ ಪೇಯ್ನ್ ಆಗ್ಬೋದು, ಬಟ್ ಹಾಗೆ ಇರಬೇಕು. ಮೂವತ್ತು ಉಸಿರಾಟ. ಮೂವತ್ತು ಉಸಿರಾಟ ಆದ ನಂತರ ಕಾಲು ಬಿಡಿಸ್ಕೋಬಿಡಿ. ಶವಾಸನ ವಿಶ್ರಾಂತಿ, ರಿಲ್ಯಾಕ್ಸ್ ಆಗೋದು, ವಿಶ್ರಾಂತಿ. ದೀರ್ಘವಾದ ಆಳವಾದ ಒಂದೆರಡು ಮೂರು ಉಸಿರಾಟ ಮಾಡಿ. ತದಾದ ನಂತರ ನಿಧಾನವಾಗಿ ನೋಡಿ, ಪಾದನ ಈ ರೀತಿ ಹಿಡಿದು ಎಷ್ಟಾಗುತ್ತೋ ಅಷ್ಟು ಎಕ್ಸ್ಪೆಂಡ್ ಮಾಡಿ. ಸಿ ಮೊಣಕಾಲು ಬೇಕಾದ್ರೆ ನೆಲಕ್ಕೆ ಹೋಗ್ಬೋದು, ಕೆಲವ್ರಿಗೆ ಹೋಗುತ್ತೆ, ಕೆಲವ್ರಿಗೆ ಹೋಗಲ್ಲ. ಹಾಗೆ ಇರಿ. ಎಷ್ಟು? ಮೂವತ್ತು ಉಸಿರಾಟ. ಭಾಳ ಮುಖ್ಯವಾಗಿ ಕೆಳಬೆನ್ನು ಫ್ಲಾಟನ್ ಆಗಿರಬೇಕು, ಮ್ಯಾಟಿಂದ ಮೇಲೆ ಎತ್ತಬಾರ್ದು ಕೆಳಬೆನ್ನು. ಹಾಗೇ ಇರಿ. ನಿಧಾನವಾಗಿ ಶವಾಸನಕ್ಕೆ ಬನ್ನಿ. ವಿಶ್ರಾಂತಿ. ನಿಮ್ಮ ಕಾಲು ಮಧ್ಯೆ ಕೈ ಮಧ್ಯೆ ಅಂತರ. ವಿಶ್ರಾಂತಿಯನ್ನು ತೆಗೆದುಕೊಳ್ತೀರಾ, ರಿಲ್ಯಾಕ್ಸ್ ಆಗುತ್ತೆ. ದೀರ್ಘವಾದ ಆಳವಾದ ಒಂದೆರಡು ಮೂರು ಉಸಿರಾಟ ಮಾಡಿ ವಿರಮಿಸಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ.
ನಿಧಾನವಾಗಿ ಇಲ್ಲಿ ಒಂದಕ್ಕೊಂದು ಪಾದ ಕೂಡಿಸಿ ಹಿಡ್ಕೊಳ್ಳೋದು. ತದಾದ ನಂತರ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕಡೆಗೆ ತೆಗೆದುಕೊಳ್ಳೋದು. ಬಹಳ ಮುಖ್ಯವಾಗಿ ಇಲ್ಲಿ ಸೊಂಟ ಮೇಲೆ ಎತ್ತಬಾರ್ದು. ಹಾಗೆ ನಿಮ್ಮ ಗಮನ ಎಲ್ಲಿರಬೇಕು? ಎಂಟೈರ್ ಜನನೇಂದ್ರಿಯದ ಭಾಗದವುಗಳ ಕಡೆ, ಮೂಲಾಧಾರದ ಕಡೆ ಇರಬೇಕು. ಹಾಗೆ ಇರಿ. ಇಪ್ಪತ್ತು ಮೂವತ್ತು ಉಸಿರಾಟ ಇರಬೇಕು. ನಿಧಾನವಾಗಿ ಕಾಲು ಬಿಡಿಸ್ಕೋಬಿಡಿ. ಶವಾಸನದ ಸ್ಥಿತಿಗೆ ಬನ್ನಿ. ವಿರಮಿಸೋದು, ವಿಶ್ರಾಂತಿ, ದೀರ್ಘವಾದ ಆಳವಾದ ಉಸಿರಾಟ, ವಿಶ್ರಾಂತಿ. ರಿಲ್ಯಾಕ್ಸ್ ಆಗೋದು. ಇಲ್ಲಿ ಜಿಗ್ಜಾಗ್ ಮಾಡಿ ಜೋಲಿ ಮಾಡಿ ಮೇಲೆ ಬಂದ್ಬಿಡಿ. ಕಾಲ್ ಮಧ್ಯೆ ಸ್ವಲ್ಪ ಅಂತರ ಇಟ್ಕೊಳ್ಳಿ. ಉಸಿರು ತೆಗೆದುಕೊಳ್ತಾ ಉಸಿರು ಹೊರಾಗ್ತಾ, ಉಸಿರು ತೆಗೆದುಕೊಳ್ತಾ ಉಸಿರು ಹೊರಾಗ್ತಾ, ಹೀಗೆ ಉಸಿರಾಟದೊಂದಿಗೆ ಉಸಿರು ತೆಗೆದುಕೊಳ್ತಾ ಉಸಿರು ಹೊರಾಗ್ತಾ, ಉಸಿರು ತೆಗೆದುಕೊಳ್ತಾ ಉಸಿರು ಹೊರಾಗ್ತಾ. ಹೇಗೆ ಕಾಲು ಕೂಡಿಸಿ ಉಸಿರು ಹೊರಾಗ್ತಾ ಶಕ್ತಿಯುತವಾಗಿ ಮೇಲೆ ಬನ್ನಿ. ಉಸಿರು ತೆಗೆದುಕೊಳ್ತಾ ಬಂದ ಮೇಲೆ ಹೊರಳಾಡಿ. ಮೇಲೆ ಕೆಳಗೆ ಮೂರು ಬಾರಿ, ಸೈಡಾಗಿ ಮೂರು ಬಾರಿ, ಮತ್ತೆ ಮೇಲೆ ಕೆಳಗೆ ಮೂರು ಬಾರಿ ಉಸಿರಾಟದೊಂದಿಗೆ ಹಾಗೆ ಮೇಲೆ ಕೆಳಗೆ ಮೂರು ಬಾರಿ ಉಸಿರು ಹೊರಾಗ್ತಾ ಮೇಲೆ ಉಸಿರು ತೆಗೆದುಕೊಳ್ತಾ ಬಂದ ಮೇಲೆ ಹೊಳ್ಳಾಡ್ಬಿಟ್ಟು ಸಾಧ್ಯವಾದರೆ ಸಿದ್ಧಾಸನ ಅಥವಾ ಸುಖಾಸನ. ಸಿದ್ಧಾಸನ ಅಂದಾಗ ನಿಮ್ಮ ಎಡ ಹಿಮ್ಮಡಿ ಗುದಗುಹ್ಯದ ತಾಣಕ್ಕೂ ಬಲ ಹಿಮ್ಮಡಿ ಜನನೇಂದ್ರದ ಭಾಗಕ್ಕೂ ಟಚ್ ಆಗಿರೋ ಥರ ಕುತ್ಕೊಳ್ಳು. ಸೊ ಇದಕ್ಕೆ ಪ್ರಯತ್ನ ಮಾಡೋದು, ಇಲ್ಲಾಂದರೆ ನಾರ್ಮಲ್ ಆಗಿ ಸುಖಾಸನಕ್ಕೆ ಕುಳಿತುಕೊಳ್ತೀರಾ.
ಇಲ್ಲಿ ಚಿನ್ಮುದ್ರ ಇರಲಿ, ಹಸ್ತ ಕೆಳಮುಖವಾಗಿರಲಿ, ಬೆನ್ನುರಿ ನೇರ ಇರಲಿ. ಹಿಂದೆ ಹೇಳಿದೆ, ಹಿಂದೆ ಮಾಡಿದಂಥ ಅಭ್ಯಾಸಗಳು ಸ್ತ್ರೀ ಪುರುಷರ ಆಂತರಿಕಾಂಗಗಳ ಸಮಸ್ಯೆಗೆ ಒಳ್ಳೆ ವರದಾಯಕವಾದಂಥ ಆಸನಗಳು. ಸೊ ನಾವು ಯೋಗಾಸನದ ಹಾದಿಲಿದ್ದೀವಿ, ಯೋಗದ ಅಭ್ಯಾಸ ಮಾಡ್ತಾ ಇದ್ದೀವಿ ಅಂದಾಗ ದೇಹದ ಪ್ರತಿ ಪಾರ್ಟ್ ಅವುಗಳ ಫಂಕ್ಷನ್ ಕುಂಠಿತವಾಗದಂಗೆ ನೋಡ್ಕೊಳ್ಳೋದು. ಹಿಂದೆ ನಾನು ಹೇಳಿದೆ ನಾಲ್ಕು ಥರದ ಆರೋಗ್ಯ. ಅದರಲ್ಲಿ ಮೊದಲನೇದು ದೈಹಿಕ ಆರೋಗ್ಯ, ಎರಡನೇದು ಮಾನಸಿಕ ಆರೋಗ್ಯ, ಮೂರನೇದು ಕೌಟುಂಬಿಕ ಆರೋಗ್ಯ, ಮತ್ತೊಂದು ನಾಲ್ಕನೇದು ವೈಯಕ್ತಿಕ ಆರೋಗ್ಯ. ಸಿ ಕೌಟುಂಬಿಕ ಆರೋಗ್ಯ ಅಂತ ಬಂದಾಗ ನಿಮ್ಮ ಗೈನಿಕ್ ಪಾರ್ಟು ಅಥವಾ ನಿಮ್ಮ ರೀಪ್ರೊಡಕ್ಟಿವ್ ಸಿಸ್ಟಮ್ ಚೆನ್ನಾಗಿ ವರ್ಕ್ ಆಗ್ಬೇಕನ್ನ. ಅಲ್ಲಲ್ಲಿ ಅಲ್ಲಂದರೆ ಇಲ್ಲಾಂದರೆ ಅಲ್ಲೊಂಥರ ಸಮಸ್ಯೆ ಉಂಟಾಗುತ್ತೆ ನೋಡಿ, ಕೌಟುಂಬಿಕ ಜೀವನದಲ್ಲಿ ಮತ್ತೊಂಥರ ಸಮಸ್ಯೆ ಉಂಟಾಗುತ್ತೆ. ನೀವು ಯೋಗದ ಹಾದಿಲಿ ಇದ್ದೀರ ಅಂದಾಗ ಅವೆಲ್ಲವೂ ಕೂಡ ಆ ರೀಪ್ರೊಡಕ್ಟಿವ್ ಸಿಸ್ಟಮ್ ಚೆನ್ನಾಗಿ ವರ್ಕ್ ಆಗೋದು ಹೀಟ್ ಮೇಲೆ, ಅಂದರೆ ಸರ್ಕ್ಯುಲೇಷನ್ ಚೆನ್ನಾಗಿದ್ದಾಗ ನಿಮ್ಮಲ್ಲಿ ಅಲ್ಲಿ ಸುಮಾರು ಸಮಸ್ಯೆಗಳು ಬರ್ತವೆ. ಮೆನ್ಸಸ್ ರಿಲೇಟೆಡ್ ಇಶ್ಯೂಸ್ ಆಗ್ಬೋದು, ಕೆಲವರಿಗೆ ಪದೇ ಪದೇ ಯೂರಿನ್ ಇನ್ಫೆಕ್ಷನ್ ಆಗ್ಬೋದು, ಪುರುಷರಲ್ಲಿ ಅನೇಕ ಥರದ ಸಮಸ್ಯೆಗಳು ಉಂಟಾಗ್ತವೆ, premature ejaculation, erection ejaculation dysfunction, ಇನ್ನು ಸುಮಾರು ಸಮಸ್ಯೆಗಳೆಲ್ಲ ಹೇಳ್ತಾರೆ. ಅಥವಾ ಪ್ರೋಟೆಸ್ಟೆಡ್ ಏಜ್ ಏಜ್ ಮೀರ್ತಾ ಇದ್ದಂಗೆ ಪ್ರೋಟೆಸ್ಟ್ ಗ್ರಾಡ್ ಎನ್ಲಾರ್ಜ್ಮೆಂಟ್ ಆಯಿತು, ಈ ರೀತಿ ಸಮಸ್ಯೆಗಳೆಲ್ಲ ಹೇಳ್ತಾರೆ ಗೊತ್ತಾ. ಹಿಂದೆ ಮಾಡಿದಂಥ ಅಷ್ಟು ಆಸನಗಳು ಆ ರೀತಿಯಾದ ಸಮಸ್ಯೆಗಳು ತಲೆದೋರದಂತೆ ಪ್ರೊಟೆಕ್ಟನ್ನು ಮಾಡುವಲ್ಲಿ ಈ ಆ ಚಾರ್ಟಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಝೀರೋ ಟು ಟ್ವೆಲ್ ವಿಂಡು, ಅದಾದಮೇಲೆ ಹೀಟು, ಆಮೇಲೆ ಹಾಟ್ನೆಸ್ ಅಂತಕ್ಕಂಥ. ಆ ಹಾಟ್ನೆಸ್ ಅಂದಾಗ ಹೀಟ್ ಅಂತ ಬಂದಾಗ ನಿಮ್ಮ ಬಾಡಿಲಿ ಫೈರ್ ಸರ್ಕ್ಯುಲೇಷನ್ ಚೆನ್ನಾಗಿರೋದು, ದೈಹಿಕ ಚಟುವಟಿಕೆ ಅನ್ನೋದು ಈ ರೀತಿಯಾದ ಯೋಗಾಭ್ಯಾಸನ ಮಾಡ್ಕೊಂಡು ಹಾಗೆ ಬಂತು ಅಂದರೆ ನೀವು ಸುಮಾರು ಜನಕ್ಕೆ ಹಿಂದೆ ಹೇಳಿದೆ, ಮೂವತ್ತು ದಾಟಿದ ಮೇಲೆ ಇನ್ this generation ಮಕ್ಕಳಾಗ್ತಾರೆ, ನಿಮ್ಮ ನಲ್ವತ್ತೈವತ್ತಾದರೂ ಮಕ್ಕಳಾಗ್ತಾವೆ. ಸಿ ದೈಹಿಕ ಚಟುವಟಿಕೆ ಅನ್ನೋದಿರಬೇಕು, ಈ ರೀತಿ ಆಸನಗಳನ್ನು ಮಾಡೋದು, ಅಭ್ಯಾಸ ಮಾಡೋದು, ಬಾಡಿಲಿ ಆ ಫೈಯರನ್ನು ಹಂಗೆ ಮೇಂಟೈನ್ ಮಾಡೋದು. ಸೊ ಆ ರೀತಿ ಮಾಡಿದ್ದೆ ಆದಲ್ಲಿ ನಿಮ್ಮ ಬಾಡಿಲಿ ಹೇಳಿದ್ನಲ್ಲ ಆ ರೀಪ್ರೊಡಕ್ಟಿವ್ ಸಿಸ್ಟಮಲ್ಲಿ ಕೂಡ ಏನು ಸಮಸ್ಯೆ ತಲೆದೋರದಂತೆ ನೀವು ಕಾಪಾಡ್ಕೋಬೋದು. ಅದರೊಂದಿಗೆ ಕಲರ್ ಕೂಡ ಅದ್ಭುತವಾಗಿ ವರ್ಕ್ ಆಗುತ್ತೆ. ಆಯುರ್ವೇದಿಕ್ ಆಕ್ಯುಪ್ರೆಷರ್ ಚಾರ್ಟ್ ಅಂತ ಬಂದಾಗ ಬಲಗೈ ತಮ್ಮಿದೆಯಲ್ಲ, ಅದರ ಫಸ್ಟ್ ಜಾಯಿಂಟು ರೀಪ್ರೊಡಕ್ಟಿವ್ ಅಂತಿದೆ. ನೀವು ಅದರ ಸುತ್ತ one day orange, one day sky blue ಈ ರೀತಿ ಹಾಕೋದು. ಸಿ ಈ ರೀತಿ ಹಾಕೋದು ಕೂಡ ಅದ್ಭುತವಾಗಿ ವರ್ಕ್ ಆಗುತ್ತೆ. ಇನ್ನು ಓವರೀಸಲ್ಲಿ ಕೆಲವರಿಗೆ ಪ್ರಾಬ್ಲಮ್ಸ್ ಬರುತ್ತೆ. ಅದೇ ರೈಟ್ ಹ್ಯಾಂಡಲ್ಲಿ ಲಿಟಲ್ ಫಿಂಗರ್ ಸೆಕೆಂಡ್ ಜಾಯಿಂಟಿಗೆ ಈ ರೀತಿ ಹಾಕೋದು. ಮತ್ತು ಈ ಕೈಯಲ್ಲಿ ಸ್ಪಾಮ್ ಮತ್ತು ಓಮ್ ಅಂತಿದೆ, ಇದು ಲೇಡೀಸು ಕೂಡ ಹಾಕ್ಬೋದು, ಸೇಮ್ ಪ್ರೋಟೋಕಾಲ್. ಈ ಕೈಯಲ್ಲಿ ಈ ಕೈಯಲ್ಲಿ ಸ್ಪಾಮ್ ಮತ್ತು ಓಮ್ ಅಂತಿದೆ. ಇಲ್ಲಿ ಬಲ ಎಡಗೈ ಮಧ್ಯದ ಬೆರಳು ಸೆಕೆಂಡ್ ಜಾಯಿಂಟಲ್ಲಿ. ಸೊ ಈ ರೀತಿ ಮೂರು ಕಡೆ ಕಲರ್ ಹಾಕೋದು, ಆರೆಂಜ್ ಕಲರ್ ಹಾಕೋದು ಕೂಡ orange and sky blue, one day orange one day sky blue ಹಾಕಿದ್ರೆ ನಿಮ್ಮ ಪ್ರೊ ರೀಪ್ರೊಡಕ್ಟಿವ್ ಸಿಸ್ಟಮ್ ಚೆನ್ನಾಗಿ ವರ್ಕ್ ಆಗುತ್ತೆ. ಸ್ಪಾಮ್ ಮತ್ತು ಓಮ್ ಅಂತ ಇದೆ, ಇಲ್ಲಿ ಓವರಿಸ್ ಅಂತಿದೆ, ಇದು ರೀಪ್ರೊಡಕ್ಟಿವ್ ಆರ್ಗನ್ ಅಂತಿದೆ. ಸಿ ಇಲ್ಲಿ ಕಲರ್ ಹಾಕೋದು ಕೂಡ ಮ್ಯಾಜಿಕ್ ಥರ ವರ್ಕ್ ಆಗುತ್ತೆ. ಹಿಂದೆ ಒಂದು ವೀಡಿಯೋ ಬಿಟ್ಟಿದ್ವಿ ಯೂಟ್ಯೂಬಲ್ಲಿ, ಏನು ಆಕ್ಯುಪ್ರೆಷರ್ ಕೂಡ ಅದ್ಭುತವಾಗಿ ವರ್ಕ್ ಆಗುತ್ತೆ ಅನ್ನೋದು. ಸೊ ಆ ರೀತಿ ಯಾರಿಗಾರ ಮೆನ್ಸಸ್ ರಿಲೇಟೆಡ್ ಇಶ್ಯೂಸು ಅಥವಾ ಇನ್ಫರ್ಟಿಲಿಟಿ, ಮೆನ್ಸ್ ಫರ್ಟಿಲಿಟಿ ಇದ್ದರೂ ಕೂಡ ಕೆಲವು ಆಕ್ಯುಪ್ರೆಷರ್ ಬರುತ್ತೆ, ದೇವೇಂದ್ರ ಆಕ್ಯುಪ್ರೆಷರ್ಗಳು ಬರ್ತಾವೆ ಕೈಯಲ್ಲಿ, ದೇವೇಂದ್ರ ವರ್ಣ ಚಾರ್ಟ್ನ ಪ್ರಕಾರ. ಇಲ್ಲಿ ಬಳೆ ಹಾಕೋದು, ಇಲ್ಲಿ ಕೂಡ ಟೆಸ್ಟಿಕಲ್ಸು, ಓವರಿಸು, ಪಿನ್ನಿಸು ಅದರದ ರಿಫ್ಲೆಕ್ಸ್ ಇರುತ್ತೆ. ಇಲ್ಲಿ ಪ್ರೆಷರ್ ಕೊಟ್ಟು ಎನ್ಹೆನ್ಸ್ ಮಾಡೋದು, ಅಥವಾ ಕೈಯಲ್ಲಿ ರಿಫ್ಲೆಕ್ಸ್ ಪಾಯಿಂಟ್ಗಳು ಬರುತ್ತೆ, fourteen, twelve, sixteen, one two three, twenty three ಅಂತ ಬರುತ್ತೆ. ಅದನ್ನೆಲ್ಲವೂ ಕೂಡ ಡೈಲಿ ಪ್ರೆಷರ್ ಕೊಟ್ಟು ಎನ್ಹೆನ್ಸ್ ಮಾಡಿದ್ರು ಕೂಡ ನಿಮ್ಮ ರೀಪ್ರೊಡಕ್ಟಿವ್ ಸಿಸ್ಟಮ್ನ ಸರಿಪಡಿಸ್ಕೊಳ್ಳಿಕ್ಕೆ ಸಹಕಾರಿ ಆಗುತ್ತೆ. ಹಾಗೆ ಇಲ್ಲಿ ಮಂತ್ರ ಪ್ರಾಣಾಯಾಮ ಅಂತ ಬರುತ್ತೆ, ಸಪ್ತ ಚಕ್ರಗಳು. ಅದರಲ್ಲಿ ಚಕ್ರಗಳ ಕಾರ್ಯಕ್ಷಮತೆ ಕುಂಠಿತವಾದಾಗಲೇ ನಿಮಗೆ ಮೂಲಾಧಾರ ಚಕ್ರದಲ್ಲಿ ಸಮಸ್ಯೆ ಉಂಟಾದರೆ ವಿಸರ್ಜನಾ ವ್ಯವಸ್ಥೆ ಸಮಸ್ಯೆ ಉಂಟಾಗುತ್ತೆ. ವಿಸರ್ಜನೆಯಲ್ಲಿ ಸಮಸ್ಯೆ ಉಂಟಾಗಿ ಪೈಲ್ಸು, ಫಿಶರು, ಭಗಂಧರ ಈ ರೀತಿ ಆಗುತ್ತೆ. ಹಾಗೆ ಸ್ವಾಧಿಷ್ಠಾನ ಚಕ್ರದಲ್ಲಿ ಸಮಸ್ಯೆ ಉಂಟಾದ್ರೇ ಸಂತಾನೋತ್ಪತ್ತಿ ಅಂಗಾಂಗಗಳ ಕಾರ್ಯಕ್ಷಮತೆ ಕುಂಠಿತವಾಗೋದು, ಅಲ್ಲಿ ಏನಾರ ಸಮಸ್ಯೆಗಳು ತೊಲೆ ತೋರುತ್ತೆ. ಇಲ್ಲಿ ನಿನ್ನೆ ನಾವು ಒಮ್ ಅಂತ ಉಚ್ಚಾರಣೆ ಮಾಡಿದ್ವು, ಅದೇ ರೀತಿ ಈ ದಿನ ಮೊದಲಿಗೆ ಲಮ್ ಲಮ್ ಅಂತ ಉಚ್ಚಾರಣೆ ಮಾಡ್ಬೇಕಾದ್ರೆ ನಿಮ್ಮ ಗಮನ ಏನಸ್ ಕಡೆ ಇರಬೇಕು. ಒಮ್ ಅಂತ ಉಚ್ಚಾರಣೆ ಮಾಡಿದಾಗ ನಿಮ್ಮ ಗಮನ ಅಲ್ಲಿಂದ ಮೇಲೆ ಸಂತಾನೋತ್ಪತ್ತಿ ಅಂಗಾಂಗಗಳ ಕಡೆ ಇರಬೇಕು. ನೀವು ಗಮನ ಹರಿಸದೆ ನಿಮ್ಮನ್ನು ಹೀಲ್ ಮಾಡುತ್ತೆ ಅನ್ನೋದು. ಈ ಮಂತ್ರ ಪ್ರಾಣಾಯಾಮದ ಮುಖ್ಯನೂ ಕೂಡ ಮೂಲಾಧಾರದಲ್ಲಿ ಏನೂ ಸಮಸ್ಯೆ ಆಗದಿರಂಗೆ, ಅಂದರೆ ವಿಸರ್ಜನಾ ವ್ಯವಸ್ಥೆಯಲ್ಲಿ ಏನೂ ಸಮಸ್ಯೆ ಆಗದಿರಂಗೆ, ಸಂತಾನೋತ್ಪತ್ತಿ ಅಂಗಾಂಗಗಳ ಕಾರ್ಯಕ್ಷಮತೆಯಲ್ಲೂ ಕೂಡ ಏನೂ ಸಮಸ್ಯೆಗಳು ಉಂಟಾಗದಿರಂಗೆ ನೀವು ಪ್ರೊಟೆಕ್ಟನ್ನು ಮಾಡ್ಕೋಬೋದು. ಸಿ ಮಂತ್ರ ಪ್ರಾಣಾಯಾಮ ಅಂತ ಬಂದಾಗ ನಿಮ್ಮ ಗಮನ ಹೆಂಗಿರಬೇಕು, ಎಂಟೈರ್ ಇಲ್ಲಿ ಗಮನ ತಳಭಾಗದಲ್ಲಿ ಇರಬೇಕು. ಗಮನ ಹರಿಸಿ ನೀವು ಮಾಡಿದ್ದೆ ಆದರೆ ಒಂಥರ ವೈಬ್ರೇಟ್ ಕ್ರಿಯೇ ಕ್ರಿಯೇಟ್ ಆಗುತ್ತೆ, ತರಂಗಗಳು ಅಂತ ಕರೀತಾರೆ. ಆ ತರಂಗಗಳು ನಿಮ್ಮನ್ನು ಹೀಲ್ ಮಾಡುತ್ತೆ, ಅಲ್ಲಿ ಸರ್ಕ್ಯುಲೇಷನನ್ನು ಉಂಟು ಮಾಡುತ್ತೆ. ಸಿ ಇಲ್ಲಿ ಚಿನ್ಮುದ್ರ ಇರಬೇಕು, ಡೀಪ್ ಬ್ರೀತ್ ತಗೊಳ್ಳೋದು. ಮೊದಲಿಗೆ ಲಮ್ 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 ಲಮ್.
ಲಂ ಲಂ ಲಂ. Stop the practice. ಇದೇ ಲಂಕಾರವನ್ನು ಒಂದು ಗಟ್ಟಿ ಬಕೆಟಲ್ಲಿ ಉಗುರು ಬೆಚ್ಚಗಿನ ನೀರಲ್ಲಿ ನೀವು ಸ್ನಾನಕ್ಕೆ ಹೋದಾಗ ಒಂದು ಐದು ನಿಮಿಷ ಮುಂಚೆ ಹೋಗಿ ಅದರಲ್ಲಿ ಕುತ್ಕೊಳ್ಳಿ. ಕುತ್ಕೊಂಡ್ಬಿಟ್ಟು ಫಸ್ಟ್ ಬ್ರೀತ್ ತೊಗೋಬೇಕಾದ್ರೆ ಏನಸ್ ನಮ್ಮ ಮೇಲ್ಮುಖವಾಗಿ ಸೆಣಿಬೇಕು. ಮೂಲ ಮೂಲವ್ಯಾಧಿಯಲ್ಲಿ ಎರಡು ಅಂತ ಬರ್ತಾವೆ, ಒಳ ಮೂಲ ಹೊರ ಮೂಲ ಅಂತ. ನೀರನ್ನ ಮೇಲ್ಮುಖವಾಗಿ ಸೆಳೆದು ಬಿಡಬೇಕಾದ್ರೆ ನೀರನ್ನ ಇದೇ ರೀತಿ ಲಮ್ ಅಂತ ಉಚ್ಚಾರಣೆ ಮಾಡಿ. ಆ ರೀತಿ ಮಾಡಿದ್ದೆ ಆದಲ್ಲಿ ಎಂದಿಗೂ ಕೂಡ ಜೀವಿತಾವಧಿಯಲ್ಲಿ ಸಿ ನೀವು ನೋಡಿರ್ತೀರ ಸರ್ಕ್ಯುಲೇಷನ್ ಸರ್ಕ್ಯುಲೇಷನ್ ಅಂತ ಹೇಳ್ತಿದ್ದೀನಿ. ಏನಂದರೆ ಲಾಂಗ್ ಟೈಮ್ ಕೂತಿರೋರಿಗೆ ಪೈಲ್ಸ್ ಬಂದಿದೆ ಅಂತ ಹೇಳ್ತಾರೆ ಸುಮಾರು ಜನ ಡ್ರೈವಿಂಗಲ್ಲಿರೋರಿಗೆ. ಅಂದರೆ ಸರ್ಕ್ಯುಲೇಷನ್ ಅಂದಾಗ ತಳಭಾಗದಲ್ಲಿ ಪ್ರಾಣಶಕ್ತಿ ಲಾಂಗ್ ಟೈಮ್ ಕೂತಿರಿ, ಏನು ಮಾಡಬೇಡಿ, ಇಲ್ಲೊಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ, ಇಲ್ಲಾಂದರೆ ಹಿಂಗೆ ಒತ್ತಿಡ್ಕೊಳ್ಳಿ, ಇಲ್ಲಿ ಸರ್ಕ್ಯುಲೇಷನ್ ಕಮ್ಮಿ ಆಯಿತು ಅಷ್ಟೇ, ಇನ್ನೇನಿಲ್ಲ. ಸೊ ನೀವು <coughs> ವಿತ್ ಮ್ಯಾಟ್ ವಿತೌಟ್ ಮ್ಯಾಟ್ ಅಂತ ಬಂದಾಗ ಇಲ್ಲಿಂದ ಹೋದ್ಮೇಲೂ ಕೂಡ ಬಗ್ಗಿ ಎದ್ದಿ ಕೂತಿ ಓಡಾಡಿ ಏನಾರ ಮಾಡಿದ್ರೆ ನಿಮ್ಮ ಬಾಡಿಯ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ. ಲಾಂಗ್ ಟೈಮ್ ಒಂದೇ ಟೈಮ್ ಕೂತಿದ್ರೆ, ಒಂದೇ ಕಡೆ ಕೂತಿದ್ರೆ ಪೈಲ್ಸ್ ಕೂಡ ಆಗುತ್ತೆ, ಇನ್ನೊಂದು ಕೂಡ ಬರ್ತದೆ. ಸೊ ಅದೇ ರೀತಿ ನೆಕ್ಸ್ಟ್ ನೋಡಿ, ಬೊಮ್ಮ ಅಂತ ಉಚ್ಚಾರಣೆ ಮಾಡೋದು. ನಿಮ್ಮ ಗಮನ ಎಲ್ಲಿರಬೇಕು? ಜನನೇಂದ್ರಿಯದ ಭಾಗದ ಒಳ ಕಡೆ ಇರಬೇಕು. ಡೀಪ್ ಬ್ರೀತ್ ತಗೊಳ್ಳೋದು. ವಂ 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 Stop the practice. ಈ ರೀತಿ ಮಂತ್ರ ಪ್ರಾಣಾಯಾಮ ಕೂಡ ಅದ್ಭುತವಾಗಿ ವರ್ಕ್ ಆಗುತ್ತೆ. ಸೊ ಸರ್ಕ್ಯುಲೇಷನ್ ಅಂತ ಬಂದಾಗ ಹೇಳಿದ್ನಲ್ಲ, ಇಲ್ಲಿಂದ ಹೋದ್ಮೇಲೆ ಕೂಡ ಬಗ್ಗೆದ್ದು ಕೂತಿ ಓಡಾಡಿ ಏನಾರ ಮಾಡಬೇಕು. ಆ ಹಾಟ್ನೆಸ್ಸನ್ನು ಅಂದರೆ ನಿಮ್ಮ ಬಾಡಿಲಿ ಹೀಟನ್ನು ವಾಂತನ್ನು ಉಳಿಸ್ಕೊಂಬಂದಿದೆ. ಅದರಲ್ಲಿ ಎಂಟೈರ್ ಬಾಡಿಲಿ ಎಲ್ಲ ಫಂಕ್ಷನ್, ಎಲ್ಲ ಆರ್ಗನ್ಗಳ ಫಂಕ್ಷನ್ ಚೆನ್ನಾಗಿರುತ್ತೆ. ಹಿಂದೆ ಹೇಳಿದೆ ಕೌಟುಂಬಿಕ ಆರೋಗ್ಯ ಅಂತಕ್ಕಂಥದ್ದು. ಸಿ ನಿಮ್ಮ ಬಾಡಿಲಿ ಸಂತಾನೋತ್ಪತ್ತಿ ಅಂಗಗಳ ಕಾರ್ಯಕ್ಷಮತೆ ಸರಿಯಾಗಿ ಹೋಗದೆ ಹೋದ್ರು ಅದು ಇನ್ನೊಂದು ಥರ ಅನಾರೋಗ್ಯನ ಉಂಟು ಮಾಡುತ್ತೆ. ಆಮೇಲೆ ಕೌಟುಂಬಿಕ ಆರೋಗ್ಯ ಅಂತ ಹೇಳಿದ್ರೆ ಅಲ್ಲಿ ಸಮಸ್ಯೆಗಳು ತಲೆದೋರ್ತವೆ. ನೀವು ನಲ್ವತ್ತು ಐವತ್ತು ಅರವತ್ತಾದರೂ ಕೂಡ ನಿಮ್ಮ ದೇಹದಲ್ಲಿ ಉತ್ಸಾಹಕತೆ ಲವಲವಿಕೆ ಇರಬೇಕು ಅಂದರೆ ಈ ಯೋಗಾಸನದಲ್ಲಿ ಹಿಂದೆ ಮಾಡಿದಂಥ ಆಸನ, ಆ ರೀತಿಯ ಪದೇ ಪದೇ ಆ ಆಸನಗಳನ್ನು ಮಾಡೋದು, ಪ್ರಾಣಾಯಾಮನ ಮಾಡೋದು. ಸೊ ಆ ರೀತಿ ಬಾಡಿಲಿ ಫೈರನ್ನು ಹಂಗೆ ಮೇಂಟೈನ್ ಮಾಡ್ಕೊಂಬಂದದ್ದಾದಲ್ಲಿ ಒಂದಿಷ್ಟು ಜೀವಿತಾವಧಿ ಹೆಂಗಿರುತ್ತೆ ಅಂದರೆ ಸಂತೋಷದಾಯಕವಾಗಿ, ಉಲ್ಲಾಸದಾಯಕವಾಗಿ, ಉತ್ಸಾಹಕತೆಯಿಂದ ಕೂಡಿರುತ್ತೆ. ಇಲ್ಲಾಂದರೆ ಎಲ್ಲೋ ಒಂಥರ ಎಡರು ತೊಡರಾಗುತ್ತೆ, ಅದು ಒಂದು ರೀತಿಯ ಅನಾರೋಗ್ಯವನ್ನು ಉಂಟು ಮಾಡುತ್ತೆ. ಸೊ ಹಾಗಾಗಿ ಬಾಡಿಲಿ ಎಲ್ಲ ಆರ್ಗನ್ಗಳ ಫಂಕ್ಷನ್ ಕುಂಠಿತವಾಗದಿರಂಗೆ ಪ್ರೊಟೆಕ್ಟನ್ನು ಮಾಡ್ಕೊಳ್ಳಿಕ್ಕೆ ಇರತಕ್ಕಂಥ ಮಾರ್ಗ ಅಂದರೆ, ಏಕೈಕ ಮಾರ್ಗ ಅಂದರೆ ಅದು ಯೋಗಾಸನ. ಸೊ ಆ ರೀತಿ ಈ ಆಸನಗಳೆಲ್ಲ ತಲೆಯಲ್ಲಿ ಕೆಲವರಿಗೆ ಇದು ಸೂಕ್ತ ಅನ್ಸುತ್ತೆ, ಇದು ನನಗೆ ಬೇಕು ಅನ್ಸುತ್ತೆ. ಅದನ್ನು ನೀವು ಬರದೇ ಇದ್ದಿದ್ದ ದಿನ ಏನು ಮಾಡಬೇಕು, ಈ ದಿನ ಮಾಡಿದಂಥ ಈ ಸೀಕ್ವೆನ್ಸನ್ನು ಫಾಲೋಅಪ್ ಮಾಡೋದು, ಆ ರೀತಿ ಮಾಡೋದು, ಈ ಮಂತ್ರ ಪ್ರಾಣಾಯಾಮ ಮಾಡೋದು, ಕಲ್ಲರನ್ನು ಯೂಸ್ ಮಾಡೋದು, ಸೇ ಹಿಂದೆ ಮಾಡಿದಂಥ ಆಸನಗಳನ್ನು ಮಾಡೋದು. ಸೊ ಆ ರೀತಿ ಮಾಡಿ ನಿಮ್ಗೆ ಯಾವ್ದಾರು ಇದು ಸೂಕ್ತ ಅಂದಾಗ ನೀವು ನೋಟಿಫೈ ಮಾಡಿ ಇಟ್ಕೋಬೇಕು. ಸೊ ನಿಧಾನವಾಗಿ ಸಾವಕಾಶವಾಗಿ ಬೆನ್ನಿನ ಮೇಲೆ ಮನೆ ಬಿಡ್ತೀರಾ. ಮುಂಭಾಗದ ಅವುಗಳನ್ನು ಗಮನಿಸೋದು. ಉಸಿರು ಹೊರ ಹಾಕ್ಬೇಕಾದ್ರೆ ಹಿಂತಲೆಯ ಭಾಗ, ಕತ್ತು, ಬೆನ್ನು, ಭುಜ, ಸೊಂಟ, ಪೃಷ್ಠದ ಭಾಗ, ಹಿಂತಡೆಯ ಭಾಗ, ಮೀನಿನ ಕಂಡ, ಹಿಮ್ಮಡಿ ಪಾದದವರೆಗೆ ಗಮನ ಹರಿಸೋದು. ಕಾಲ್ಬೆಳಿಂದ ನತ್ತಿಯವರೆಗೆ, ನತ್ತಿಯಿಂದ ಕಾಲ್ಬೆಳವರೆಗೆ ದೀರ್ಘವಾದ ಆಳವಾದ ಉಸಿರಾಟದೊಂದಿಗೆ ವಿಶ್ರಾಂತಿ. ಉಸಿರು ತೇಯ್ಕೋಬೇಕಾದ್ರೆ ನಿಮ್ಮ ದೇಹದ ಮುಂಭಾಗದ ಅವಗಳನ್ನು ಗಮನಿಸಿ. ಉಸಿರು ಹೊರ ಹಾಕ್ಬೇಕಾದ್ರೆ ದೇಹದ ಹಿಂಭಾಗದ ಎಲ್ಲ ಅವಯವಗಳನ್ನು ಗಮನಿಸಿ. ಕಾಲ್ಬೆಳಿಂದ ನತ್ತಿಯವರೆಗೆ, ನತ್ತಿಯಿಂದ ಕಾಲ್ಬೆಳವರೆಗೆ. ದೀರ್ಘವಾದ ಆಳವಾದ ಉಸಿರಾಟ, ವಿಶ್ರಾಂತಿ. ಕಾಲ್ಬೆಳಿಂದ ನತ್ತಿವರೆಗೆ, ನತ್ತಿಯಿಂದ ಕಾಲ್ಬೆಳವರೆಗೆ. ದೀರ್ಘವಾದ ಆಳವಾದ ಉಸಿರಾಟ, ವಿಶ್ರಾಂತಿ.
ಸಿ ಪುರ್ಸೊತ್ತು ಮಾಡಿಕೊಂಡು ಸ್ಟೇಟಸಲ್ಲಿ ಓದಿ. ಈ ದಿನ ಆನಂದ ಬಾಲಾಸನದ ಪ್ರಯೋಜನ ಹಾಕಿರ್ತೀವಿ, ಓದಿ. ಸ್ಟಾಪ್ the practice, ಅಭ್ಯಾಸವನ್ನು ನಿಲ್ಲಿಸಿ. ನಿಧಾನ.